ದೈವಕ್ಕೇನು ಕೇಳೋದು?
ಏನಿವ?
ಈಗಾಗಲೇ ಟೈಮ್ ಬಾಳ ಆಗೈತಿ.
ಹೌದು, ಅಕ್ರ ಆಗೈತು, ತಕರಾರು ತೆಗಿಬೇಕತ್ತೀರೇನು?
ಹೌದಿಲ್ಲ?
ಹೌದು.
ಏನಾದ್ರೂ ಸ್ವಲ್ಪ ವಿಷಯ ಇಟ್ಟು ಚರ್ಚೆ ಮಾಡಂದ್ರ ಮಾಡ್ತೀವಿ.
ಹೌದು.
ಬ್ಯಾಡ ಹಿಂಗೆ ಹಾಡ್ಕೋತ ಹೋಗ್ರಿಪ್ಪ ಅಂತಂದ್ರ.
ಹೌದು, ಹಿಂಗೆ ಹಾಡ್ಕೊತ ಹೋಗ್ಬಿಡುದು.
ಹೆಂಗ್ ಮಾಡೋಣ್ರಿ?
ಹೌದು, ವಿಷಯ ಮಾಡ್ರಿ. ಹೌದು.
ಇರ್ಲಿ.
ಹೌದು.
ಚರ್ಚೆ ರೂಪದೊಳಗ.
ಏನಿವ? ಹೌದು, ಮಳಿ ಬಂದ್ರೆ ಕೆಟ್ಟಲತ್ತ, ಮಗ ಉಂಡ್ರೆ ಕೆಟ್ಟಲತ್ತ.
ಇರ್ಲಿ ಮಳರ ಇನ್ನೊಂದ್ ಸ್ವಲ್ಪ.
ಹಾ, ಬಾಪ.
ಸೋನನಾದಂತ ಅನ್ನ ತಮ್ಮಂದಿರಲ್ಲಿ ಯಾವ ಜಟಾಮಟ್ಟದವರಿಗೂ ಶರಣ ಸಂತರಿಗೂ ಬಂಧು ಬಾಂಧವರಿಗೂ
ಹಾ ಹಾ. ಏನ್ ಕೇಳ್ಬೇಕತ್ತೀರಿವ?
ಕೈ ಮುಗಿದು ಕೇಳೋದೇನದ?
ಏನಿವ?
ಯಾವ ಹಾಲ ಮತ್ತದ ಮೇಲೆ ವಿಶ್ವಾಸವನ್ನಿಟ್ಟುಕೊಂಡು ಸುಪ್ರಸಿದ್ಧ ಇಲ್ಲಿ ಎರಡು ಡೊಯ್ನ ಕಲಾಗಾಯನ ಸಂಘಗಳನ್ನ ನಿಮ್ಮೂರಿಗೆ ಬರಮಾಡಿಕೊಂಡಿರಿ.
ಇಟ್ಟುಕೊಂಡು ಹೌದಿವ, ಹೌದು, ಕೂಡ್ಸ್ಯಾರಲ್ಲ.
ಅವು ಯಾವುವು?
ಹೌದು, ಯಾವ್ಯಾವ ಎರಡು ಮೇಳ?
ಹೇಳ್ಬೇಕಾಗ್ತದ.
ಹೌದು, ಹೇಳ್ರಲ್ಲ.
ಯಾಕಪ್ಪ ಅದಕ್ಕೆ ಭಂಡಾರ ಕೊಟ್ಟಿರ್ತಾರ ಕರೆ, ಅವ್ರಿಗೆ ಅಷ್ಟೇ ನಾಲ್ಕು ಮಂದಿ ಗೊತ್ತಿರ್ತದ.
ಹೌದು.
ಇಷ್ಟು ಏನ ದೈವ ಗೊತ್ತದ ನೋಡು.
ಬೇಲ್ರವ್ರದು ಬಂದಿರ್ತಾರವ.
ಅವ್ರಿಗೆ ಗೊತ್ತಿರೋದಿಲ್ಲ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇರ್ಲಿ, ಮುತ್ಯ ಅಮೋಘ ಸಿದ್ದೇಶ್ವರ ಡೊಯ್ನ ಕಲಾಗಾಯನ ಸಂಘ ಕಲಬುರಗಿದ ನಮ್ಮದೈತಿ.
ಹೌದಿವ, ಹೌದು.
ಮುತ್ಯ ಮಾಳಿಂಗೇಶ್ವರ ಡೊಯ್ನ ಕಲಾಗಾಯನ ಸಂಘ ಮುಗುಳ್ಯಾಳ ಗ್ರಾಮದ ಸರಜೋಡಿ ಕಲಾವಂತರ ಸಂಘ ಐತಿ.
ಹೌದು. ಹೌದಿವ, ಹೌದು. ಹಿಂಗೆ ಎರಡು ಮೇಳ ಕೂಡ್ಸ್ಯಾರು.
ತಮ್ಮ.
ಏನಿವ?
ಎಡೆಬಿಡದೆ ಕಾರ್ಯಕ್ರಮ ನಡೆಯುವುದರಿಂದ ಧಿಮ್ಮದೋಷ ಆಗ್ಬೋದು, ತಾಳದೋಷ ಆಗ್ಬೋದು, ರಾಗದೋಷ ಆಗ್ಬೋದು, ವಾಕ್ಯ ದೋಷ ಆಗಬಹುದು.
ಹೌದಿವ, ಹೌದು. ಹೌದಿವ, ಹೌದು.
ಯಾವ ರೀತಿ ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ತಪ್ಪು ಮಾಡಿದಾಗ ಆ ತಪ್ಪನ್ನು ಒಪ್ಪರಿ ಬದಿಗಿಟ್ಟು ಆ ಮಗಿನಂಗಪ್ಪಿ ಮುದ್ದಾಡ್ತೀರಿ.
ಹಾ ಹಾ. ಹೌದಿವ, ಹೌದು.
ಅದೇ ರೀತಿ ಇವು ಎರಡು ಕಲಾ ಸಂಘದಲ್ಲಿ ಏನಾದರೂ ತಪ್ಪು ತಿಳಿಯಾದ್ರೂ ಕೂಡ ತಮ್ಮ, ಎಲ್ಲಾರ್ದು ಅಡ್ಡಾಡಿ ಕಾಲ ಬೀಳಕ್ಕಾಗೋದಿಲ್ಲ.
ಏನ್ ಮಾಡ್ಬೇಕಿವ? ಹಾ ಹಾ.
ಈ ಮೈಕ್ನ ನಿಮ್ಮ ಪಾದ ಅಂತ ತಿಳ್ಕೊಂಡು ಎಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ.
ಯಾಕಿವ? ಹೌದವ, ಹೌದು.
ಮಹಾತ್ಮರಿರ್ತಕ್ಕಂಥವ್ರ ಮಾತನ್ನ ಹೇಳ್ತಾರ.
ಏನ್ ಹೇಳ್ತಾರವ?
ತಾಯಿಗಿಂತ ಬಂಧು ಇಲ್ಲ, ಒಪ್ಪಿಗಿಂತ ರುಚಿ ಇಲ್ಲ.
ಹೌದವ, ಹೌದು.
ಜಗತ್ತದೊಳಗೆ ತಾಯಿನೇ ದೇವ್ರತ್ತ ಹೇಳ್ಯಾರ.
ಹೌದವ, ಹೌದು.
ಅದಕ್ಕ ಇರ್ಲಿ, ಮುತ್ಯನ ಜಾತ್ರೆ ಮಾಡಿರಿ, ನಮಗರ ಚಾಟಿಗರ ಹಚ್ಚಿರಿ ಡೊಳ್ಳಿನ ಪದ.
ಹೌದು.
ನೀವರ ಮಳಿ ಒಳಗ್ ಕೂತು ತೋರ್ಸ್ಕೊಂಡು ಕೇಳಾಕತ್ತೀರಿ.
ಹೌದು. ಹೌದವ.
ಅದಕ್ಕ ಇರ್ಲಿ.
ಹಾ.
ಹೆಂಗಪ್ಪ ಅದಕ್ಕೆ 5-6 ದಿವಸಿನ ಹಿಂದ ಕಾರ್ಯಕ್ರಮ ಕೊಟ್ಟಿದ್ದೆವು.
ಏನಿವ? ಹೌದು.
ಎಲ್ಲಿ?
ಹನುಮಂತೇವ್ರ ಗುಡಿ ಮುಂದೆ ತೋಟದಾಗ.
ಉಳ್ಳಾಗಡ್ಡಿ ಪ್ಲಾಟ್ ಒಳಗ.
ಹೌದು.
ಕಾರ್ಯಕ್ರಮ ಕೊಟ್ಟಿದ್ದೇವೆ. ನಮ್ಮ ಜೊತೆ ಯಾರಿದ್ರು?
ಹೌದು, ಯಾರಿವ? ಮನುಗು ಉತ್ನಾಳ್ ಪರ್ಸು ಮಾಸ್ತರ್ ಇದ್ರು.
ಇಲ್ಲ, ಆ ಮಗನಿಗೆ ಸ್ವಲ್ಪ ನಿದ್ದೆ ಅರ್ಧಂಬರ್ಧ ಆಗ್ಯದಲ್ಲ.
ಹೌದು.
ಹಿಂಗಂದಿ.
ಹೌದು.
ಇರ್ಲಿ.
ಹೌದು.
ಅಲ್ಲಿ ಕಾರ್ಯಕ್ರಮ ಮಾಡಿದ 2 ದಿವಸಿಗೆ ಕಾಕವ್ರ ಫೋನ್ ಹಚ್ಚಿ.
ಹೌದು. ನನಗೊಂದು ಭಾಳ ಸಂಶಯ ಬರಾಕತ್ತೈತ್ರಿ.
ಏನು?
ಅಲ್ಲಿ ಹನುಮಂತರ ಗುಡಿ ಮುಂದೆ ಬಡಕ್ ನಾವು ಕಾಕ ಇದ್ಲ, ಅವ ಎಲ್ಲಿದಾನತ್ ನಾ ಹುಡ್ಕ್ಯಾಡಕತ್ತ ನೀವ. ನನಗೆ ಭಾಳ ಕಡೆ ನಮ್ಮ ಮೊಮ್ಮ ಕಟ್ಟೆ ಅವ.
ಇರ್ಲಿ.
ಹೌದು.
ಬರ್ತಾನ, ನೀ ಬರ್ಲತ್ತ ತಿಳಿಬೇಡ.
ಹೌದು, ಇನ್ನು ಮೇಲೆ ಬರ್ತಾನೆ ನಮ್ಮ ಕಾಕ ಅವ.
ಇನ್ನು ಮೇಲೆ
ಹೌದು.
ಇರ್ಲಿ.
ಹೌದು.
ಯಾಕಪ್ಪ ಅದಕ್ಕೆ ಅಂದ್ರ ಅಲ್ಲಿ ನನ್ನ ತಂದೆ ಬಳದ್ರ ತಾಯಿ ಬಳದ್ರ ಇಲ್ಲಿ ಜನ ಕುತ್ತದ ಕರೆ ದೈವ.
ಏನಿವ? ಹೌದು.
ಸ್ವಲ್ಪ ಅಲ್ಲಿಟ್ಟು ಮಂದಿ ಇಲ್ಲಿಟ್ಟು ಮಂದಿನ ಕುತ್ತದ ನೋಡು.
ಹೌದು, ನಿಮ್ಮ ತಾಯಿಗಳು ಕುಡ್ಯಾರ್ಲಿ, ನಿಮ್ಮ ತಾಯಿಗಳು ನೋಡಿ ಎಷ್ಟು ತುಸು ಮಂದಿ ಕುಡ್ಯಾರ, ಒಟ್ಟ 10 ಮಂದಿ ಕುಡ್ಯಾರು.
ಏಯ್,
ನಮ್ಮ ಅಪ್ಪಗಳು ನೋಡಿ ಸಾವಿರಾರು ಮಂದಿ ಕುಡೈತಿ ನಮ್ಮ ಬಳಗ.
ನಿನಗೊಂದು ಮಾತು ಹೇಳ್ತೀನ.
ಏನಿವ?
ತಾಯಿ ಬೋದ್ರ 10 ಮಂದಿನ ಬೇಡ ನೀ.
ಹೌದು, ಏನಸರ್ಲೆ?
ಇನ್ನ ತಮ್ಮ ಹೊತ್ತ ಮುನ್ನೂಟಿಗೆ ಇನ್ನ ಬರ್ತಾರ.
ಹೌದು. ಇವರು 4 ಮಂದಿ ಹೊಕ್ಕಾರ ಕರಿ ಯಾರು ಬರುದಿಲ್ಲವ.
ಹಿಂಗತಿ
ನೋಡಕತ್ರಿ, ಚಾಲೆಂಜ್ ಮಾಡ್ರಿ ಆದ್ರ.
ಹಂಗೇನು ತಿಳಿಬೇಡ.
ಹೌದು.
ಅದಕ್ಕ ಇರ್ಲಿ, ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೇನು ಕೇಳೋದು?
ಏನಿವ?
ಈಗಾಗಲೇ ಟೈಮ್ ಭಾಳ ಆಗೈತಿ.
ಹೌದು, ಅಕ್ರ ಆಗೈತೆ, ತಕರಾರು ತೆಗಿಬೇಕತ್ತೀರೇನು?
ಹೌದಿಲ್ಲ?
ಹೌದು.
ಏನಾದ್ರೂ ಸ್ವಲ್ಪ ವಿಷಯ ಇಟ್ಟು ಚರ್ಚೆ ಮಾಡಂದ್ರ ಮಾಡ್ತೀವಿ.
ಹೌದು.
ಆ ಬ್ಯಾಡ ಹಿಂಗೆ ಹಾಡ್ಕೋತ ಹೋಗ್ರಿಪ್ಪ ಅಂತಂದ್ರ.
ಹೌದು, ಹಿಂಗೆ ಹಾಡ್ಕೊತ ಹೋಗ್ಬಿಡುದು.
ಹೆಂಗ್ ಮಾಡೋಣ್ರಿ?
ಹೌದು, ವಿಷಯ ಮಾಡ್ರಿ.
ಇರ್ಲಿ.
ಹೌದು.
ಚರ್ಚೆ ರೂಪದೊಳಗ.
ಏನಿವ? ಹೌದು, ಮಳಿ ಬಂದ್ರೆ ಕೆಟ್ಟಲತ್ತ, ಮಗ ಉಂಡ್ರೆ ಕೆಟ್ಟಲತ್ತ.
ಇರ್ಲಿ, ಮಳೆರ ಇನ್ನೊಂದ್ ಸ್ವಲ್ಪ.
ಹಾ, ಬಾಪ.
3-4 ತನ ತಡೆದಿದ್ದಪ್ಪ ಅಂತಂದ್ರ ಬೇಷ್ ಆತಿತ್ತು.
ಹೌದು, ನಮ್ಮ ತವ ಕೇಳ್ತಾನೆವ.
ಹೆಂಗ?
ಹೌದು ನೋಡಿ, ಏ ಹೋದಡ್ರಿ ಹೋದ. ಹೌದು.
ಎರಡು ಮೇಳೆಗೆ ತಿಳಿಸೋದೇನಪ್ಪ ಅಂತಂದ್ರೆ, ಹಾಲು ಮತದಾಗಲಿ ಯಾವುದ್ರೊಳಗೆ ಪ್ರಶ್ನೆಯನ್ನ ಮಾಡ್ತಕ್ಕದ್ದಲ್ಲ.
ಏನ್ರಿ ಸರ? ಹೌದು.
ಸಮಯ ಭಾಳ ವ್ಯರ್ಥ ಮಾಡುವಂಥದ್ದಲ್ಲ.
ಹೌದು.
ಇವತ್ತ ದಾನ ಧರ್ಮ ಅಂತಕ್ಕಂಥ ಎರಡು ವಿಷಯವನ್ನ ತೆಗೆದುಕೊಂಡ ನಮ್ಮ ಜನರಿಗೆ ನಿಮಗೆ ತಿಳಿದಷ್ಟು ಮಟ್ಟಿಗೆ ವಿದ್ಯೆಯನ್ನು ಉಣಿಸಿ ಹೋಗ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೆ.
ಹೌದು. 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 ಹೌದಪ್ಪ, ಹೌದು ಹೌದು ಹೌದು.
ನಾವು ಹಿಡ್ಕೊಂಡು ಬಿಡೋನೇನ್ರಿ? ಅವ್ರು ಹಿಡ್ಕೊಂಡ್ ಬಿಟ್ಟಿದ್ ಹಿಡ್ಕೊಂಡ್ರಿ. ನಾ ಹಿಡ್ಕೊಂಡ್ ಹಾ.
ಹಾ. ಹೌದು.
ಇರ್ಲಿ.
ನೀವು ಎರಡು ಹಿಡ್ಕೊಂಡ್ಬಿಡ್ರಿ. ಹೌದು.
ಹೆಂಗಪ್ಪ ಅದಕ್ಕೆ ಅಂದ್ರ, ಕಮಿಟಿ ಹಿರಿಯರು ಬಹಳ ವಿಚಾರ ಮಾಡಿ ಅಲ್ಲಿ ನಾವು ಇಟ್ಟಿದ ಕರೆ ವಿಷಯ ಇಲ್ಲಿ ಹಂಗಾಗೋದು ಬೇಡ ಅಂತ ತಿಳ್ಕೊಂಡು
ಏನಿವ? ಹೌದು. ಹೌದಿವ. ಹೌದು. ನಾವ ಕೂತ್ ಜಗಳ ಹಸ್ತೀವಿ ಅಂತ ತಿಳ್ಕೊಂಡು
ವಿಷಯ ಇಟ್ಟಾರ. ಜಗತ್ತದೊಳಗ ದಾನ ಶ್ರೇಷ್ಠ ಅಥವಾ ಧರ್ಮ ಶ್ರೇಷ್ಠ?
ಏನಿವ? ಹೌದಿವ, ಹೌದು.
ಹಿಂಗ ಎರಡು ವಿಷಯಗಳನ್ನ ಇಟ್ಟಿದಾರ.
ಇಟ್ಟಾರಿವ, ಇಟ್ಟಾರ.
ನಮಗೆ ಹಿಡ್ಕೊಂಡನು ಬಿಡು ಅಂತಂದಾರ.
ಹೌದು, ಹಿಡ್ಕೋರಿ.
ನಮ್ಮ ಪಾಲಿಗೆ ಯಾವ್ದಿರ್ಲಿ?
ಯಾವ್ದಿವ?
ಧರ್ಮ ಅಂತಕ್ಕಂಥದ್ದು ನಮ್ಮ ಪಾಲಿಗೆ ಇರ್ಲಿ.
ಹೌದು, ಧರ್ಮ ಅಂತಕ್ಕಂಥದ್ದು ನಮ್ಮ ಪಾಲಿಗೆ ಇರ್ಲಿ.
ದಾನ ಅಂತಕ್ಕಂಥದ್ದು
ಸರ್ಜೋಡಿ ಕಲಾವಿದರಿಗೆ ಇರ್ಲಿವ.
ಹೌದಿಲ್ಲ?
ಹೌದು.
ಜಗತ್ತದೊಳಗ ಹೊಟ್ಟೆ ಬಹಳ ಮಾತಾಡೋದಿಲ್ಲ.
ಏನಿವ? ಭಾಳ ಮಾತಾಡ್ಬೇಡ್ರಿ, 2 ತಾಸು ಮಾತಾಡ್ರಿ ನೀವು.
ಏಯ್, ಹಂಗಲ್ಲ ಮಗನದು.
ಏನಿವ?
ಮಾತಿನ ಕಡೆ ಬಹಳ ಒತ್ತು ಕೊಡಲಾರೇನೆ.
ಹೌದು.
ಇವತ್ತ ಯಾಕ ಮಳಿ ಬರ್ಲಾಕತ್ತದ, ಹಾಡ್ಬೇಕಾಗ್ಯದ.
ಹೌದವ ಹೌದು, ಹಾಡ್ಬೇಕಲ್ಲ.
ಬರೇ ಮಾತೊಳಗ ಟೈಮ್ ಪಾಸ್ ಮಾಡೋದಿಲ್ಲ.
ಹೌದವ ಹೌದು.
ಹೌದಿಲ್ಲ?
ಹಾ.
ಅವರದೇ ನಾವು ಅದೇಪ್ಪ ಅಂತಂದ್ರ ಹಿಂಗಾಗ್ತೈತಿ.
ಹೌದು, ಹೊತ್ತು ಮುನುಗ್ತೈತ್ರಿ.
ಹೌದಿಲ್ಲ?
ಹೌದು.
ಜಗತ್ತದೊಳಗ ಧರ್ಮನೇ ಹೆಂಗ ಶ್ರೇಷ್ಠ ಹೇಳೋದದ.
ಹಾ ಹಾ. ಹೆಂಗಿವ?
ತಮ್ಮ, ನಮ್ಮಲ್ಲಿ ಧರ್ಮ ಇತ್ತು ದಾನ ಮಾಡ್ಲಕ್ಕ ಸಾಧ್ಯ ಅದ.
ಹಾ. ಹೌದವ ಹೌದು, ಇನ್ನೊಬ್ರಿಗೆ ದಾನ ಮಾಡಕ್ ಸಾಧ್ಯ ಐತಿ.
ನಮ್ಮಲ್ಲಿ ಧರ್ಮ ಇರ್ಲಿಲ್ಲಪ್ಪ ಅಂತಂದ್ರ ದಾನ ಮಾಡಕ್ಕ ಎಂದೂ ಸಾಧ್ಯ
ಹೌದು,
ನಡ್ದಾನ
ಇಲ್ಲ.
ಬರುದಿಲ್ಲವ ಬರುದಿಲ್ಲ.
ಕೇಳರಿ ಗಂಗೆ ನಾಡಿಗೆ,
ಜಗತ್ತದೊಳಗ ಮೊದಲು ಏನು ಬೇಕು?
ಹೌದವ, ಧರ್ಮ ಬೇಕು.
ಅನತಮರೋ ಮಾಧುಲಿಂಗಗ ನೋಡಲಿಲ್ಲ ತೆರುಗೆ, ಎಂತ
ನಮ್ಮಲ್ಲಿ ಒಳ್ಳೇದೊಂದು ಧರ್ಮ ಇತ್ತಪ್ಪ ಅಂತಂದ್ರ ದಾನ ಮಾಡ್ಲಕ್ಕ ಸಾಧ್ಯ ಐತಿ.
ಹೌದವ
ಐರನ ಬಂತ ನೋಡರಿ
ಅದಕ್ಕ ಬಾಳ ಮಾತಾಡೋದು ಬೇಡ.
ಹೌದು.
ಮುಂದಿನ ಸಂಧಿಗೆ
ಮಾಧುಲಿಂಗನಿಗೆ.
ಹಾ.
ಹೆಂಗ ಮಾತಾಡ್ತಾರ ಹಂಗ ಹೋಗಕ ಬರ್ತೈತಿ.
ತಂದೆ ಹೇಳಿದ
ಹೌದು.
ಎಡೆ ಎಡೆ ನುಡಿ ಚಾಲ ಹಾಡಿ
ಮಾತಾರು ಆಯ್ತ ಮಗನಿಗೆ,
ಹಾಡಿ.
ಪಾಳ್ಯಕ್ ವಿರಾಮ ಇಟ್ಟು ಬಿಡ.
ಪ್ರಸಾದ ಗಂಟ ತಗೊಂಡು ಹೋಗು ಗಂಗೆ ನಾಡಿಗೆ.
DJ sound system Mantur. ಹೌದು, ಮೈಕಿಗೆ ಒಂದ್ಸಲ ನಮಸ್ಕಾರ ಹೇಳ್ರಲೆ.
ಮಾದು ಪ್ರಸಾದ ಗಂಟ ತಗೊಂಡು ಹೋಗ ಗಂಗ.
ಗಂಗೆ ನಾಡಿಗೆ.
ಆರೆ ನಾಡದ ಅರಸಾದ ನೀನು ಹೋಗಿ, ಆರೆ ನಾಡದ
ಅರಸಾದೋ ನೇನು ಹೋಗಿ,
ಆ ಏಳು ಮಟ್ಟಕ್ಕ ಒಡಿಯನದೇ ಭಕ್ತರ ಪಾಲಿಗೆ, ಏಳು ಮಟ್ಟಕ್ಕ ಒಡಿಯನದೇ ಭಕ್ತರ ಪಾಲಿಗೆ.
ಏ ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ, ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ, ಅನತಮರೋ ಮಾಧುಲಿಂಗಗ ನೋಡಲಿಲ್ಲ ತೆರುಗೆ, ಎಂತ ಐರನ ಬಂತ ನೋಡರಿ ಮಾಧುಲಿಂಗನಿಗೆ.
ಏ ಕಣ್ಣೀರ ಸುರಿಸುತ್ತ ಮಾದು ಹೋದಾರ ಕೆರೆ ಊರಿಗೆ, ರಥದ ಮನಿಯಾಗ ತಾಯಿ ಮುಂದ
ಅಳತಾನ ದೋಕ್ಕಾಗೆ,
ಮಾದು ರಥದ ಮನಿಯಾಗ ತಾಯಿ ಮುಂದ ಅಳ್ತಾನ.
ಅಳತಾನ ದೋಕ್ಕಾಗೆ
ಆ ತಾಯಿ ಮಗ ಆಗ್ಲುದ ಕೆಟ್ಟ ಐತಿ ಗಳಿಗೆ, ತಾಯಿ ಮಗ ಆಗ್ಲುದ ಕೆಟ್ಟ.
ಐತಿ ಗಳಿಗೆ.
ಆ ಹೌದು ಬಿಳಿಯನೆ ಕಾರಣರದರು ನನ್ನ ಕಣ್ಣೀರಿಗೆ, ಹೌದು ಬಿಳಿಯನೆ ಕಾರಣರದರು ನನ್ನ ಕಣ್ಣೀರಿಗೆ.
ಏ ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ, ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ, ಅನತಮರೋ ಮಾಧುಲಿಂಗಗ ನೋಡಲಿಲ್ಲ ತೆರುಗೆ, ಎಂತ ಐರನ ಬಂತ ನೋಡರಿ ಮಾಧುಲಿಂಗನಿಗೆ.
ನೋಡ್ತಾ ನೋಡ್ತಾ ಆಗಿ ಹೋಯ್ತ ಶಾನೆ ಪಿರುತಿ, ನೋಡ್ತಾ ನಿನ್ನ ಆಗಿ ಹೋಯ್ತ ಶಾನೆ.
ಶಾನೆ ಪೆರುತೆ
ಆಹಾ ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ.
ಏ ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ, ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ. ಅನತಮರೋ ಮಾಧುಲಿಂಗಗ ನೋಡಲಿಲ್ಲ ತಿರುಗಿ, ಎಂತ ಹೈರನ ಬಂತ ನೋಡರಿ ಮಾಧುಲಿಂಗನಿಗೆ.
ಏ ತಾಯಿಗೆ ಶಿರ್ಬಾಗಿ ಮಾಧುವಾದ ಗಂಗೆ ನಾಡಿಗೆ, ಹೌದು ಬಿಳಿಯನಿ ಅವಸರ್ಲೆ ಬಂದು
ಕೇತರ ತಾಯಿಗೆ.
ಹೌದು ಬಿಳಿಯನಿ ಅವಸರ್ಲೆ ಬಂದ ಕತರ ತಾಯಿಗೆ. ಏ ರಕ್ತದ ಮನಿ ಯಾಕ ಹೆಂಗ
ಕತ್ತಲಾಗಿ,
ಆ ರಕ್ತದ ಮನಿ
ಯಾಕ ಹೆಂಗ ಕತ್ತಲಾಗಿ.
ಆ ತಾಯಿ ಏನ ಕಾರಣ ಹೇಳ ನಮ್ಮ ಇಬ್ಬರಿಗೆ, ತಾಯಿ ಏನು ಕಾರಣ ಹೇಳು ನಮ್ಮ ಇಬ್ಬರಿಗೆ.
ಏ ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ, ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ. ಅನತಮರು ಮಾಧುಲಿಂಗಗ ನೋಡಲಿಲ್ಲ ತಿರುಗಿ, ಎಂತ ಹೈರಾಣ ಬಂತ ಮಾಧುಲಿಂಗನಿಗೆ.
ಏ ಪ್ರಸದ ಗಂಟ ಮಾದು ತಗೊಂಡು ನಡದನ ಸಾಗಿ, ಹೌದು ಬಿಳಿಯನಿ ಬಂದಾರ ಭೀಮನದಿ ದಡಿಗೆ. ಹೌದು ಬಿಳಿಯನಿ ಬಂದಾರ ಭೀಮನದಿ ದಡಿಗೆ. ಏ ತುಡಗ ಮಾದು ಅಂದಾರ
ಕೇಳರಿ ಅವನಿಗೆ,
ಆ ತುಡಗ ಮಾದು
ಅಂದಾರ ಕೇಳರಿ ಅವನಿಗೆ.
ಆ ನನ್ನ ಮಾದು ಲಿಂಗ ಶರತ ಹಾಕಿದ ತಮರಿಗೆ, ನನ್ನ ಮಾದು ಲಿಂಗ ಶರತ ಹಾಕಿದ ತಮರಿಗೆ.
ಏ ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ, ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ. ಅನತಮರು ಮಾಧುಲಿಂಗಗ ನೋಡಲಿಲ್ಲ ತಿರುಗಿ, ಎಂತ ಹೈರಾಣ ಬಂತ ನೋಡರೆ ಮಾಧುಲಿಂಗನಿಗೆ.
ಏ ಭೀಮನದಾಗ ಪ್ರಸಾದ ಗಂಟ ಹಿಟ್ಟನ ನಡುವಾಗಿ ತಂದೆ ಕೊಟ್ಟರ ಬರಲಿ ತೊಡಗ
ಮಾಡಿರೋಗಲೇ
ನನ್ನ ತಂದೆ ಕೊಟ್ಟರ ಬರಲಿ ತೊಡಗ ಮಾಡಿದ್ರೆ ಹೋಗಲಿ. ಆ ಮಾದು ಕರೆದ ಮೂರೇ ಮಾತಿಗೆ ಬಂತು ದಂಡಿಗೆ, ಮಾದು ಕರೆದ
ಮಾದು ಕರದ ಮೂರ ಮತ್ತಿಗೆ ಬಂದ
ಬಂತ ದಂಡಿಗೆ.
ಆ ಮಾದು ಲಿಂಗ ತಗೊಂಡು ಹೋದ ಗಂಗಿ ನಾಡಿಗೆ, ಮಾದು ಲಿಂಗ ತಗೊಂಡು ಹೋದ ಗಂಗಿ ನಾಡಿಗೆ.
ಏ ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ, ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ. ಅನತಮರು ಮಾಧುಲಿಂಗಗ ನೋಡಲಿಲ್ಲ ತಿರುಗಿ, ಎಂತ ಹೈರಾಣ ಬಂತ ನೋಡರೆ ಮಾಧುಲಿಂಗನಿಗೆ.
ಏ ಬಾಗೇವಾಡಿ ತಾಲೂಕ ಕಲಬುರಗಿ ರಾಜರ ನಾಡಿಗೆ ಮೈಸ್ವಾಮಿ ಮುತ್ತೆ ಬಂದು ನಡೆದನ.
ಎಂಬಳ ಜಾಗೆಗೆ.
ನನ್ನ ಅಮೋಘ ಶುದ್ಧ ಬಂದು ನೆನದ ಹಿಂಬಳ ಜಾಗಿಗೆ. ಏ ಮದಗೊಂಡ ಮುತ್ಯ ಹಸ್ತ ಇಟ್ಟ ಲಕ್ಷ್ಮಿ ಮ್ಯಾಳಿಗೆ, ಮದಗೊಂಡ ಮುತ್ಯ ಹಸ್ತ ಇಟ್ಟ ಲಕ್ಷ್ಮಿ ಮ್ಯಾಳಿಗೆ. ಏ ಕಂದ ಲಕ್ಷ್ಮಿ ಕವಿ ಶಿಡಲ ಬಡದಂಗ ವೈರಿಗೆ, ಕಂದ ಲಕ್ಷ್ಮಿ ಕವನ ಶಿಡಲ ಬಡದಂಗ ವೈರಿಗೆ.
ಏ ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ, ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ. ಅನತಮರೋ ಮಾಧುಲಿಂಗ ನೋಡಲಿಲ್ಲ ತಿರುಗಿ, ಎಂತ ಇರನ ಬಂತ ನೋಡರೆ ಮಾಧುಲಿಂಗನಿಗೆ.
ಏ ನೋಡ್ತಾ ನೋಡ್ತಾ ಆಗಿ ಹೋಯ್ತು ಶಾನೆ ಪಿರುತಿ, ನೋಡ್ತಾ ನಿನ್ನ ಆಗಿ ಹೋಯ್ತು ಶಾನೆ ಏ ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ.
ಶಾನೆ ಪೆರೋತೆ. ಏ ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ, ಮಾಧುಲಿಂಗ ನಡ್ದನ ಕೇಳರಿ ಗಂಗೆ ನಾಡಿಗೆ. ಅನತಮರೋ ಮಾಧುಲಿಂಗ ನೋಡಲಿಲ್ಲ ತಿರುಗಿ, ಎಂತ ಇರನ ಬಂತ ನೋಡರೆ ಮಾಧುಲಿಂಗನಿಗೆ.
ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆತನನ ದಿನ
ಧರಣಿಯಲ್ಲಿ ಹಸುರಿನ ಜನನ.
ಮಲೆನಾಡಿನ
ಮಳೆ ಹಾಡಿನ ಪಿಸು ಮಾತಿನ ಹೊಸತನ ಸವಿದನ, ಹೊಸತನ ಸವಿದನ.